ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಅರ್ಜುನ್ ಗೌಡ ಎಂಬತಕ್ಕಂಥವ್ರು ಒಂದು ಕಮೆಂಟ್ ಮಾಡಿದ್ರು. ಅವರ ಕಮೆಂಟು ತುಂಬ ಉತ್ತಮವಾಗಿದೆ. ಈ ಒಂದು ಪ್ರಶ್ನೆ ಬರ್ತಕ್ಕಂಥದ್ದು ಆ ಸಮಸ್ಯೆಗೆ ಅನುಗುಣವಾಗಿ ಗಹನವಾಗಿ, ಅಂದರೆ ಆಳವಾಗಿ ಅಧ್ಯಯನ ಮಾಡಿದಾಗ ಅಥವಾ ಆಳವಾಗಿ ಅದರ ಬಗ್ಗೆ ತಿಳಿಯಲು ಇಚ್ಛಿಸಿದಂತಹ ಪಕ್ಷದಲ್ಲಿ ಅಥವಾ ಅನುಭವಕ್ಕೆ ಬಂದಂತಹ ಪಕ್ಷದಲ್ಲಿ ಇಂಥ ಪ್ರಶ್ನೆಗಳು ಬರ್ತವೆ. ಹಾಗಾದ್ರೆ ಆ ಪ್ರಶ್ನೆ ಯಾವುದು? ಈ ಅರ್ಜುನ್ ಎಂಬತಕ್ಕಂಥವ್ರು ಕೇಳಿರ್ತಕ್ಕಂಥ ಪ್ರಶ್ನೆ ಅಂದರೆ, ತಂತ್ರ ಮಂತ್ರ ಯಂತ್ರ ಮಾಟಮಂತ್ರ ಕಾರ್ಯಗಳನ್ನು ಏನು ಮಾಡ್ತಾರೆ, ಆ ಮಾಟಮಂತ್ರ ಕಾರ್ಯಗಳು ಆತ್ಮಗಳನ್ನು ಬಳಸಿಯೇ ಮಾಡ್ತಾರೆ ಅಂತ ನೀವು ವಿಡಿಯೋದಲ್ಲಿ ಹೇಳಿರ್ತೀರಾ, ಬೇರೆ ಕಡೆ ಕೇಳಿದ್ದೆ. ಆತ್ಮಗಳನ್ನು ಹೊರತುಪಡಿಸಿಯೂ ಕೂಡ ತಂತ್ರಮಂತ್ರವನ್ನು ಮಾಡ್ತಾರಾ, ಇದ್ರ ಬಗ್ಗೆ ತಿಳಿಸ್ಕೊಡಿ ಅಂತ ಅವ್ರು ಒಳ್ಳೆಯ ಪ್ರಶ್ನೆಯನ್ನು ಕೇಳಿದ್ದಾರೆ. ಆ ಪ್ರಶ್ನೆಗೆ ಆಧಾರವಾಗಿ ವಿಡಿಯೋದ ವಿಷಯ ಇರಲಿದೆ. ಈಗ ತಾಂತ್ರಿಕ ಮಾಂತ್ರಿಕ ಕಾರ್ಯ ಅಂದ್ರೆ ಏನು ಅನ್ನೋದನ್ನು ತಿಳಿಯೋಣ. ಈಗ ಮಂತ್ರಗಳು ಅಂದ್ರೆ ಮಂತ್ರಗಳನ್ನ ಪಠನೆಯನ್ನ ಮಾಡುವ ಕಾರಣ ಐಡೆಂಟಿಟಿ, ಮಂತ್ರಗಳೇನಿದೆ ದೈವಶಕ್ತಿಗೆ ಸಂಬಂಧಪಟ್ಟಂತೆ ಗುರುತು ಮಾಡಿಕೊಳ್ತಕ್ಕಂತಹ ಸಿಗ್ನಲ್ಗಳು. ದೈವಶಕ್ತಿಯ ಮಂತ್ರಗಳು ಬೇರೆ, ದುಷ್ಟಶಕ್ತಿಯ ಮಂತ್ರಗಳು ಬೇರೆ. ದುಷ್ಟಶಕ್ತಿಯ ಮಂತ್ರಗಳನ್ನ ಆ ಮನುಷ್ಯ ಪಠನೆ ಮಾಡಿದಾಗ ಅದರಲ್ಲಿ ಇಷ್ಟೇ, ನಾನು ನಿನ್ನನ್ನು ಆಹ್ವಾನಿಸ್ತಾ ಇದ್ದೇನೆ, ನಾನು ನಿನ್ನಲ್ಲಿ ಶರಣಾಗಿದ್ದೇನೆ, ನನ್ನ ಈ ಒಂದು ಕಾರ್ಯವನ್ನು ಮಾಡಿಕೊಡು, ನಂತರದಲ್ಲಿ ನಾನು ಕೂಡ ನಿನಗೆ ಸೇವೆಯನ್ನು ಸಲ್ಲಿಸ್ತೇನೆ. ಈ ರೀತಿಯಾದಂತಹ ವಾಕ್ಯಗಳಿಂದ ಕೂಡಿರ್ತಕ್ಕಂಥ ದುಷ್ಟ ಮಂತ್ರಗಳು ಇರ್ತವೆ. ಆ ಒಂದು ದುಷ್ಟ ಮಂತ್ರಗಳನ್ನು ಪಠನೆಯನ್ನು ಮಾಡೋ ಕಾರಣದಿಂದ ಏನಾಯಿತು, ಸಿಗ್ನಲ್ ಕೊಟ್ಟಂಗಾಯ್ತು. ಯಾರಿಗೆ? ಯಾವ ರೀತಿಯಾದಂಥ ದುಷ್ಟ ಕಾರ್ಯಗಳನ್ನು ಮಾಡಲು ತನ್ನಲ್ಲಿ ತಾನು ತನ್ನನ್ನು ನಿಯೋಜನೆ ಮಾಡ್ಕೊಂಡಿರ್ತಾವ ಕರ್ಮಗಳನುಸಾರವಾಗಿ, ಅವುಗಳನ್ನು ಕರೀತಕ್ಕಂಥದ್ದು ಮಂತ್ರಗಳ ಮೂಲಕ. ಮಂತ್ರವನ್ನು ಹೇಳಿದ್ರೆ ನಾನು ಮೊದಲು ಹೇಳಿದಾಗ ನಾನು ನಿನ್ನನ್ನು ಕರಿತಾ ಇದ್ದೇನೆ, ಹೀಗೆ ಎಕ್ಸೆಟ್ರಾ ಎಕ್ಸೆಟ್ರಾ. ಅದಕ್ಕೆ ಇನ್ನಷ್ಟು ವಿಷಯಗಳನ್ನು ಹೇಳ್ತಕ್ಕಂಥದ್ದು. ಇದು ಮಂತ್ರದ ಮೂಲಕ ಒಂದು ದುಷ್ಟಶಕ್ತಿಯನ್ನು ಇಂಥ ನಿರ್ದಿಷ್ಟತೆಯಿಂದ ಅವರನ್ನು ಆಹ್ವಾನೆಯನ್ನು, ಅಂಥ ದುಷ್ಟಶಕ್ತಿಗಳನ್ನು ಆಹ್ವಾನೆಯನ್ನು ಮಾಡ್ತಕ್ಕಂಥದ್ದು ಇದು ಮಂತ್ರ. ಎರಡನೆಯದಾಗಿ ಯಂತ್ರ ಅಂದರೆ ಈ ಭೂಮಂಡಲದಲ್ಲಿ ಪ್ರತಿಯೊಂದು ಕ್ಷೇತ್ರಕ್ಕೂ ಕೂಡ ನಿಗದಿ ಇದೆ. ಅದರಂತೆ ದಿಕ್ಕುಗಳನ್ನು ನೀವು ಗಮನಿಸಿದಂತಹ ಪಕ್ಷದಲ್ಲಿ ಉತ್ತರ, ದಕ್ಷಿಣ, ಪೂರ್ವ, ಪಶ್ಚಿಮ, ಈಶಾನ್ಯ, ಆಗ್ನೇಯ, ನೈಋತ್ಯ, ವಾಯುವ್ಯ, ಊರ್ಧ್ವ, ಅಧೋ, ಈ ರೀತಿಯಾಗಿ 10 ದಿಕ್ಕುಗಳನ್ನು ನಾವು ಕಾಣ್ಬೋದು.
10 ದಿಕ್ಕುಗಳು ಯಾಕೆ ಬೇಕಾಗಿತ್ತು? ಒಂದೇ ದಿಕ್ಕನ್ನು ಹೇಳಿದ್ರೂ ಕೂಡ ಅದು ಸುತ್ತಲೂ ಕೂಡ ಸರೌಂಡಿಂಗ್ ಆಗತ್ತೆ. ವ್ಯಾಪ್ತಿ. ವ್ಯಾಪ್ತಿ ಅಂತ ಕರೆದ್ರೆ ಏನು ಆ ಪದಕ್ಕೆ ಅರ್ಥ? ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ, ಊರ್ಧ್ವ, ಅದು ಇದಿಲ್ಲ ಬರೋದಿಲ್ಲ. ಸ್ಕೋಪ್, ವ್ಯಾಪ್ತಿ ಅಂತ ನಾವು ಕರಿತೇವೆ. ವ್ಯಾಪ್ತಿ ಅಂದ್ರೆ ಪೂರ್ಣ ಒಂದು ಮಂಡಲವನ್ನು ಕೂಡ ಒಳಗೊಂಡಿದೆ ಅಂತ ಅರ್ಥ. ಆಗಿದ್ರೂ ಕೂಡ ಉತ್ತರ, ದಕ್ಷಿಣ ಇತ್ಯಾದಿಯನ್ನ ನಿಗದಿ ಮಾಡಿದ್ದಾರೆ ಆ ಜಾಗದಿಂದ ಈ ಜಾಗದಿಂದ ಇಷ್ಟಕ್ಕೆ. ಅದರ ಅರ್ಥ ಏನಾಯ್ತು? ಕ್ಷೇತ್ರ. ಈ ಕ್ಷೇತ್ರದಲ್ಲಿ ಇಂಥವ್ರಿಗೆ ಈ ಒಂದು ಹಕ್ಕಿದೆ, ಈ ಒಂದು ಕಾರ್ಯವನ್ನು ಮಾಡಬೇಕು. ಈಗ ಭೂಮಿಯನ್ನು ಅಳತೆ ಮಾಡಿಕೊಂಡು ನನ್ನ ಹಕ್ಕು, ನನ್ನ ಹಕ್ಕು, ನನ್ನ ಅಣ್ಣಂದು, ನನ್ನ ತಮ್ಮಂದು, ಈ ರೀತಿಯಾಗಿ ಹಕ್ಕುಗಳನ್ನ ಏನು ಪ್ರತಿನಿಧಿಸ್ತಾರೆ. ಕಾರಣ ಇಷ್ಟೇ, ಯಾರು ಯಾರಿಗೂ ಜಗಳಾಡಬಾರ್ದಂತ. ಭೂಮಂಡಲದಲ್ಲೂ ಕೂಡ ಅಷ್ಟೇ, ದೈವಶಕ್ತಿಗಳ ಸ್ಥಾನಗಳು ಬೇರೆ, ದುಷ್ಟಶಕ್ತಿಗಳ ಸ್ಥಾನಗಳು ಬೇರೆ. ಹೀಗೆ ನಿಗದಿ ಆಗಿರುವ ಕಾರಣದಿಂದ ಯಾವ ಒಂದು ಮಂಡಲವನ್ನ ಹಾಕ್ತಾರೆ, ಯಂತ್ರ, ಆ ಯಂತ್ರ ತಂತ್ರವನ್ನು ಮಾಡ್ತಕ್ಕಂಥ ಸಂದರ್ಭದಲ್ಲಿ ಮಂಡಲವನ್ನ ಹಾಕ್ತಾರೆ. ಆ ದುಷ್ಟಶಕ್ತಿಗೆ ಸಂಬಂಧಪಟ್ಟಂತೆ ನಿರ್ದೇಶಿಸಲ್ಪಡ್ತಕ್ಕಂತಹ ಕೇಂದ್ರ ಮತ್ತು ಜಾಗ ಆಗಿದೆ. ನೋಡು, ನೀನು ಯಾವ ಒಂದು ಭೂಮಂಡಲದ ಜಾಗದಲ್ಲಿ ಇದ್ದೀಯೋ ಅದೇ ರೀತಿಯಾಗಿ ನಾನು ಕೂಡ ಚಿಕ್ಕದಾಗಿ ಇಲ್ಲಿ ಬರ್ದಿದ್ದೇನೆ. ನೀನು ಇಲ್ಲಿಗೆ ಆಹ್ವಾನ ಆಗು, ಅಂದ್ರೆ ನೀನು ಇಲ್ಲಿ ಬಾ, ನಾನು ನಿನ್ನ ಮಂತ್ರವನ್ನ ಹೇಳ್ತೇನೆ, ನಾನು ಇಲ್ಲಿಗೆ, ನೀನು ಇಲ್ಲಿಗೆ ಬಾ ಅಂತ ಆ ಒಂದು ಮಂಡಲವನ್ನ ಹಾಕ್ತಕ್ಕಂಥದ್ದು, ಚಕ್ರವನ್ನ ಬಿಡಿಸ್ತಕ್ಕಂಥದ್ದು, ಯಂತ್ರವನ್ನ ಬಿಡಿಸ್ತಕ್ಕಂಥದ್ದು. ಇನ್ನೊಂದು ಯಂತ್ರ ಇದೆ, ಅದು ಸಕಾರಾತ್ಮಕ. ಅದು ಯಾವುದು? ನಾವು ಪೂಜೆ ಕೈಕರ್ಯಗಳನ್ನು ಮಾಡ್ತೀವಿ, ಸಮಸ್ಯೆಗಳ ನಿವಾರಣೆಗೆ ಮಾಡ್ತೇವೆ, ಅದು ಯಂತ್ರ. ಇಲ್ಲಿ ಇನ್ನೊಂದು ಯಂತ್ರವನ್ನ ಏನು ಬರೀತೆ? ನಿನ್ನ ಕೋಣೆ, ನಿನ್ನ ಜಾಗ, ಇಲ್ಲಿ ನಿಗದಿ ನಾನು ಮಾಡಿದ್ದೇನೆ. ಅದು ಯಾವುದು? ದೈವ ಲಿಖಿತ ಮತ್ತು ದೈವ ನಿರ್ದೇಶಿತ ದೈವಿಕ ಕಾನೂನಿನಡಿ ಈಗ ನಿನಗೆ ಜಾಗ ಏನು ಕೊಡಲ್ಪಟ್ಟಿದೆ ಅದೇ ರೀತಿಯಾಗಿ ನಾನು ಕೂಡ ಇಲ್ಲಿ ಜಾಗವನ್ನು ನಿನಗೆ ಕೊಟ್ಟಿದ್ದೇನೆ, ಬಾ ಇಲ್ಲಿ ಕೂತ್ಕೋ, ನಾನು ಕರಿತಾ ಇದ್ದೀನಿ ಬಾ. ನಂತರದಲ್ಲಿ ಮಂತ್ರ ಆಯಿತು, ಯಂತ್ರ ಆಯಿತು, ತಂತ್ರ. ತಂತ್ರ ಅಂದ್ರೆ ಏನು? ಒಡಂಬಡಿಕೆ. ಒಡಂಬಡಿಕೆ it means ಒಪ್ಪಂದ, ಕಾಂಟ್ರಾಕ್ಟ್, ಅಗ್ರಿಮೆಂಟ್. ಏನು ತಂತ್ರವನ್ನ ಈಗ ನಾನು ನಿನಗೆ ಪೂಜೆ ಮಾಡ್ತಾ ಬಂದ ನಂತರದಲ್ಲಿ ಆಹ್ವಾನ ಮಂತ್ರದ ಮೂಲಕ ಕರೆಯುತ್ತಾರೆ, ನಿನಗೆ ಜಾಗ, ಆ ದುಷ್ಟಶಕ್ತಿಗೆ ಜಾಗ ಕೊಡ್ತಾರೆ. ನಂತರದಲ್ಲಿ ಆ ಸಂದರ್ಭದಲ್ಲಿ ಪೂಜೆಯನ್ನು ಮಾಡ್ತಾರೆ. ಏನು ಮನಸ್ಸನ್ನ ಒಪ್ಪಿಸ್ಬೇಕು ಅಥವಾ ಒಳಪಡಿಸ್ಕೋಬೇಕು, ಇವ್ರ ಇಷ್ಟದಂತೆ ಕಾರ್ಯ ಮಾಡಲಿಕ್ಕೆ ಮಾಡ್ಬೇಕಲ್ಲ, ಅದಕ್ಕೆ ಮೆಚ್ಚಿಸ್ಬೇಕು ಒಟ್ಟಾರೆ. ಇದು ಸೂಕ್ತವಾದ ಪದ. ಅದಕ್ಕೇನು ಮಾಡ್ತಾರೆ? ಪೂಜೆ ಮಾಡ್ತಾರೆ ಅವ್ರದ್ದೇ ತಾಂತ್ರಿಕ ವಿಧಾನದಲ್ಲಿ. ದೈವಿಕ ಪೂಜೆ ಬೇರೆ, ತಾಂತ್ರಿಕ ವಿಧಾನದಲ್ಲಿ ಪೂಜೆ. ಪೂಜೆಯನ್ನು ಯಾವಾಗ ಮಾಡ್ತಾರೆ? ಒಡಂಬಡಿಕೆಯನ್ನು ಯಾವಾಗ ಮಾಡ್ತಾರೆ? ಮಾತುಗಳನ್ನ ಹೇಳ್ತಾರೆ, ನಮ್ಗಿಂತ ಪೂಜೆ ಎಲ್ಲ ಆಯ್ತು, ನಮ್ದು ಇಂಥದ್ದೊಂದು ಕಾರ್ಯ ಇದೆ, ಇಂಥದ್ದು ಕಾರ್ಯ ನೀನು ಮಾಡ್ಕೊಡ್ಬೇಕು. ಇದೇನಾಯ್ತು? ತಂತ್ರ, ಒಡಂಬಡಿಕೆ, ಅಗ್ರಿಮೆಂಟ್. ನಾವು ನಿಂಗೆ ಇದನ್ನು ಕೊಡ್ತೇವೆ, ನೀನು ಈ ಕಾರ್ಯ ಮಾಡಿಕೊಡು, ಒಡಂಬಡಿಕೆ. ಇಲ್ಲ ಏನು ನಿಮಗೆ ಈ ಒಂದು ಅಮನ್ ಅವರು ಅರ್ಜುನ್ ಅವರು ಕೇಳಿರ್ತಕ್ಕಂಥ ಟಾಪಿಕ್ಕು ಇಲ್ಲೂ ನಿಮ್ಗೆ ಏನು ಗೊತ್ತಾಯಿತು? ಇನ್ನೂ ಗೊತ್ತಾಗಿಲ್ಲ, ಮುಂದಕ್ಕೆ ಹೇಳ್ತೇನೆ.
ಮಂತ್ರ, ಯಂತ್ರ, ತಂತ್ರ ಒಡಂಬಡಿಕೆ ಆದ ನಂತರದಲ್ಲಿ ಏನು ಕಾರ್ಯವನ್ನು ಮಾಡ್ತಕ್ಕಂಥದ್ದು. ನಾವು ಭೂಮಂಡಲದಲ್ಲಿ ಯಾರಿದ್ದೇವೆ? ಭೂಮಂಡಲದಲ್ಲಿ ಯಾರಿದ್ದೇವೆ? ಮನುಷ್ಯವರ್ಗ, ಆತ್ಮವರ್ಗ, ಇನ್ನು ಅನ್ಯ ಸಸ್ಯಕಾಶಿ, ಪ್ರಾಣಿ, ಪಕ್ಷಿ, ಜೀವ, ಜಂತು ಇತ್ಯಾದಿ ಇದೆ. ಯಾವ ಹುಳಗಳು ಕಡಿದ್ರೂ ವಿಷಯುಕ್ತವಾಗಿದೆ ಅಂತ ಪಕ್ಷದಲ್ಲಿ ಮನುಷ್ಯನ ದೇಹಕ್ಕೆ ಹಾನಿಯಾಗತ್ತೆ, ಇದು ಖಚಿತ. ತೊಂದರೆ ಕೊಡ್ತಕ್ಕಂಥ ವಿಧಾನಕ್ಕೆ ಗಮನಿಸಿದ್ದಾರೆ. ಇಲ್ಲಿ ಮನುಷ್ಯನಿಗೆ ಹೊರತಾಗಿ ಆತ್ಮಗಳಿರುವ ಕಾರಣ ತೊಂದರೆ ಕೊಡ್ತಕ್ಕಂಥವ್ರೇನು, ಒಂದು ಮನುಷ್ಯವರ್ಗ, ಇನ್ನೊಂದು ಆತ್ಮವರ್ಗ. ಇವರನ್ನ ಬಿಟ್ಟು ಸೃಷ್ಟಿಯಲ್ಲಿ ತೊಂದರೆ ಕೊಡ್ತಕ್ಕಂಥವ್ರು ಯಾರೂ ಇಲ್ಲ. ದೇವತೆಗಳು ತೊಂದರೆ ಕೊಡೋದಿಲ್ಲ, ಅದು ಬೇರೆ ಲೆಕ್ಕಾಚಾರ. ಇದು ತಂತ್ರಮಂತ್ರಕ್ಕೆ ಸಂಬಂಧಪಟ್ಟಂತೆ. ತಂತ್ರಮಂತ್ರಕ್ಕೆ ಸಂಬಂಧಪಟ್ಟಂತೆ ಸಮಸ್ಯೆ ಕೊಡ್ತೀನಿ ಅಂತಕ್ಕಂಥವ್ರು ಇರಬೇಕು. ನಾನು ಸಮಸ್ಯೆಯನ್ನ ಉಂಟು ಮಾಡ್ತೇನೆ, ನೋವನ್ನು ಕೊಡ್ತೇನೆ ಎಂಬತಕ್ಕಂಥವ್ರು ಇದ್ರೆ ಸಮಸ್ಯೆ ಕೊಡ್ಲಿಕ್ಕಾಗೋದು, ಒಬ್ಬ ಸಮಸ್ಯೆ ಅನುಭವಿಸೋದು. ನೀನೇ ಮನುಷ್ಯನಿದ್ದೀಯ, ನಿನಗೆ ತೊಂದರೆ ಕೊಡ್ತಕ್ಕಂಥವ್ರು ಯಾರು ಇಲ್ಲ ಅಂದ್ರೆ ನೀನು ಹೇಗೆ ನಿನ್ನ ಕರ್ಮಾನುಸಾರ ಆಗಿರ್ಬೋದು, ನಿನ್ನ ತಪ್ಪುಗಳ ಲೆಕ್ಕಾಚಾರ ಆಗಿರ್ಬೋದು, ಯಾರು ತೊಂದರೆ ಕೊಡೋರು ಯಾರು? ಹಾಗಾದ್ರೆ ತೊಂದರೆ ಕೊಡೋರು ಯಾರು ಒಬ್ರು ಇರಬೇಕು ನಿನಗೆ ನೋವಾಗ್ಬೇಕಂದ್ರೆ. ಈ ದೇಹ ಪಂಚತತ್ವದಿಂದ ನಿರ್ಮಾಣವಾಗಿದೆ, ಹಾಗಾಗಿ ಇದಕ್ಕೆ ನೋವು ಕೊಡ್ತಕ್ಕಂಥ, ಬಾಧೆ ಕೊಡ್ತಕ್ಕಂಥ ಆಕಾಶ ಬೀಳೋದಿಲ್ಲ, ಭೂಮಿ ಹೈಜಾಕ್, ಅರ್ತ್ ಕ್ವಿಕ್ ಆಗುತ್ತೆ, ಹೈಜಾಕ್ ಅಲ್ಲ. ಈ ಸಂದರ್ಭದಲ್ಲಿ ಆ ಥರ ಸೃಷ್ಟಿಲಾಗೋದು ಬೇರೆ, ಅದು ತಾಂತ್ರಿಕ ಮಾಂತ್ರಿಕ ಕಾರ್ಯವನ್ನ ಮಾಡಲು ಆತ್ಮಗಳು ಕಡ್ಡಾಯ ಬೇಕೇ ಬೇಕು. ಆತ್ಮಗಳಿಲ್ಲದೆ ಯಾವುದೇ ಕಾರಣಕ್ಕೂ ಕೂಡ ಅವನು ಅಲ್ಲೇ ಕೂತ್ಕೊಂಡು ಯಾವುದೇ ಬೊಂಬೆಯನ್ನ ಬರೆದ್ರು, ಕುಂಬಳಕಾಯಿನಿಟ್ರು, ಕುಂಕುಮನ ಹಚ್ಚಿದ್ರು, ಮೂಳೆಗಳನ್ನ ಅಂದ್ರು, ಮಾಂಸನ ಏನೋ ಬಳಸಿದ್ರು, ಎಂಥದ್ದೇ ಕಾರ್ಯವನ್ನ ಮಾಡಿದ್ರು ಅದು ನೋ ಯೂಸ್ ಅಟ, ಯಾವಾಗಲೂ ಕೂಡ ಯಾವುದೇ ರೀತಿಯಾದಂತಹ ಉಪಯೋಗಕ್ಕೆ ಬರದು. ಅದನ್ನು ಸ್ವೀಕರಿಸೋರು ಕಾಂಟ್ರಾಕ್ಟ್ ಮಾಡಿಕೊಂಡು, ತಂತ್ರ ಅಂದ್ರೆ ಏನು, ಕಾಂಟ್ರಾಕ್ಟ್, ಅದನ್ನು ಮಾಡಿಕೊಂಡು ನಂತರದಲ್ಲಿ ನಡೆಸ್ತಕ್ಕಂಥವರು ಎಂಬತಕ್ಕಂಥದ್ದು ಇರಲೇಬೇಕು. ಅದು ಕಣ್ಣಿಗೆ ಕಾಣದಿರ್ತಕ್ಕಂಥ ಆತ್ಮಗಳೇ ಆಗಿರ್ತಾರೆ. ಒಬ್ಬ ಮನುಷ್ಯನಿಂದ ತೊಂದರೆ ಆಗಬೇಕು ಅಂದ್ರೂ ಕೂಡ ಅಷ್ಟೇ, ಆ ಮನುಷ್ಯನಿಗೆ ದುಷ್ಟ ಶಕ್ತಿಗಳನ್ನ ಸೇರಿಸಿದರೇನೆ, ದುಷ್ಟ ಆತ್ಮಗಳು ಸೇರ್ಪಡೆ ಆದ್ರೇನೆ ಆ ಮನುಷ್ಯ ತೊಂದರೆ ಕೊಡ್ಲಿಕ್ಕೆ ಬರೋದು. ಇಲ್ಲಾಂದ್ರೆ ಅವನಿಗೆ ವಿವೇಚನೆ ಇರುತ್ತೆ. ಭಗವಂತ ಅಷ್ಟು ಸುಂದರವಾಗಿ ಮನುಷ್ಯನನ್ನ ನಿರ್ಮಾಣ ಮಾಡಿರ್ತಾನೆ, ಬುದ್ಧಿ ತಿಳುವಳಿಕೆಯನ್ನ ಕೊಟ್ಟಿರ್ತಾನೆ. ಯಾವೊಬ್ಬ ಮನುಷ್ಯನ ಸ್ವಂತ ಜೀವಾತ್ಮ ಇರುತ್ತೆ, ಅದು ದೇಹವನ್ನ ಹೊಂದಿರುತ್ತೆ, ಅದು ತುಂಬಾ ಕಷ್ಟಪಟ್ಟು ಆ ದೇಹವನ್ನ ಪಡೆದಿರುತ್ತೆ. ಕಷ್ಟಪಟ್ಟಿರುತ್ತೆ ಅಂದ್ರೆ ಒಳ್ಳೆ ಕಾರ್ಯಗಳನ್ನ ಮಾಡಿರುತ್ತೆ, ಆ ಕಾರಣಕ್ಕೋಸ್ಕರ ದೇಹ ಪಡೆದಿರುತ್ತೆ. ಒಳ್ಳೆ ಕಾರ್ಯಗಳನ್ನ ಮಾಡಿರುವ ಕಾರಣದಿಂದ ಅದು ಇನ್ನೊಬ್ಬರಿಗೆ ಹಾನಿ ಮಾಡ್ತಕ್ಕಂಥ ಸಂದರ್ಭ ಬರೋದಿಲ್ಲ. ಒಬ್ಬ ಮನುಷ್ಯನ ಮೂಲಕ ಹಾನಿ ಆಗ್ತಾ ಇದೆ ಅಂದ್ರೆ ದುಷ್ಟ ಶಕ್ತಿ ಆ ಮನುಷ್ಯನಲ್ಲಿ ಪ್ರವೇಶ ಆಗ್ಲೇಬೇಕು. ಮಕ್ಕಳು, ದೊಡ್ಡವರು, ಹೆಣ್ಣು, ಗಂಡು ಪ್ರವೇಶ ಆಗಲೇಬೇಕು. ಯಾವಾಗ ಆ ಆತ್ಮಗಳ ಪ್ರವೇಶ ಆಗತ್ತೆ ಅಂತಹ ಸಂದರ್ಭದಲ್ಲೇ ಆ ಮನುಷ್ಯನ ಮೂಲಕ ಇನ್ನೊಬ್ಬರಿಗೆ ಹಾನಿಯನ್ನು ಮಾಡಿಸ್ಲಿಕ್ಕಾಗೋದು. ವಿತೌಟ್ ಆತ್ಮ, ಆತ್ಮಗಳಿಲ್ಲದೆ ಯಾವುದೇ ತಾಂತ್ರಿಕ ಕಾರ್ಯ, ಮಾಟ ಮಂತ್ರ ಇತ್ಯಾದಿ ಕಾರ್ಯ ಜರುಗುವುದೇ ಇಲ್ಲ 1000%.
ಹಾಗಾಗಿ ಆತ್ಮಗಳ ಇರ್ತಕ್ಕಂಥದ್ದು ತಾಂತ್ರಿಕ ಮಾಂತ್ರಿಕದಲ್ಲಿ ಅದು ಕಡ್ಡಾಯ, ಇದ್ರೇನೆ ಆಗೋದು. ಇಲ್ಲದಿದ್ದಂಥ ಪಕ್ಷದಲ್ಲಿ ಯಾವುದೇ ಕಾರಣಕ್ಕೂ ಕೂಡ ಈ ತಂತ್ರ ಮಂತ್ರ ಕಾರ್ಯ ಆಗೋದೇ ಇಲ್ಲ. ಹಾಗಾಗಿ ತಾಂತ್ರಿಕ ವಿಧಾನದಲ್ಲಿ ಆತ್ಮಗಳಿಲ್ಲದೆ ಯಾವುದೇ ತಂತ್ರ ಮಂತ್ರ ಯಂತ್ರವನ್ನು ಮಾಡ್ಲಿಕ್ಕೆ ಆಗೋದಿಲ್ಲ. ತೊಂದರೆ ಕೊಡ್ತಕ್ಕಂಥವ್ರು ಎಂಬತಕ್ಕಂಥದ್ದು ಬೇಕು. ಎದುರಿಗೆ ಬಂದ್ರೆ ಹೊಡೆದಾಕ್ತೀರಾ, ದೂರ ಮಾಡ್ತೀರಾ. ಅದರಿಂದಾಗಿ ಹಿಂದ್ಗಡೆ ಕಣ್ಣಿಗೆ ಕಾಣ್ದಂಗೆ ಕೆಲಸ ಮಾಡೋರು ಯಾರು? ಆತ್ಮಗಳು. ಹಾಗಾಗಿ ಅವುಗಳಲ್ಲಿ ಮೋಸ, ವಂಚನೆ, ಹಾನಿಯನ್ನು ಉಂಟು ಮಾಡ್ತಕ್ಕಂಥ ಎಲ್ಲ ದುಷ್ಟ ಆಚರಣೆಗಳಿಂದ ಸಮೃದ್ಧವಾಗಿರ್ತಾವೆ. ಅವುಗಳಿಗೂ ಶಕ್ತಿ ಆಧಾರದ ಮೇಲೆ ಯಾವ ಆತ್ಮಗಳಿಗೆ ಎಷ್ಟು ವಯಸ್ಸಾಗಿದೆ, ಎಷ್ಟು ಕಲ್ತಿದೆ, ಎಷ್ಟು ಮನೆ ಹಾಳು ಮಾಡಿದೆ, ಎಷ್ಟು ಜನರ ಹಾಳು ಮಾಡಿದೆ, ಎಷ್ಟು ಜನರ ರಕ್ತ ಕುಡಿದಿದೆ, ಎಷ್ಟು ಜನರ ಜೀವ ತಿಂದಿದೆ, ಎಷ್ಟು ಜನರ ಜೀವವನ್ನು ನುಂಗಿದೆ, ಎಷ್ಟು ಜನರ ಆತ್ಮಕ್ಕೆ ಹಾನಿ ಮಾಡಿದೆ, ಎಷ್ಟು ಪ್ರಕೃತಿಗೆ ಹಾನಿ ಮಾಡಿದೆ, ಎಷ್ಟು ದೈವಿಕವಾಗಿ ವಿರುದ್ಧವಾಗಿ ಕಾರ್ಯವನ್ನು ಮಾಡಿದೆ, ಅದಕ್ಕೆ ಎಷ್ಟು ಕಾಲದವರೆಗೆ ಅದು ಬದುಕಿತ್ತು, ಅದಕ್ಕೆ ಆಯಸ್ಸೆಷ್ಟು, ವಯಸ್ಸೆಷ್ಟು, ಇದೆಲ್ಲ ಕೂಡ ಮಾನ್ಯ ಆಗುತ್ತೆ. ಮಾನ್ಯ ಆಗುತ್ತೆ ಅಂದರೆ ಲೆಕ್ಕಕ್ಕೆ ಗಣನೆಗೆ ಬರುತ್ತೆ. ಆ ರೀತಿ ಯಾವುದೇ ಲೆಕ್ಕಾಚಾರ ಇಲ್ಲದೆ ಅಲ್ಪ ಸಮಯದಲ್ಲಿ ಆಗಿದ್ರೆ ಅಂತ ಆತ್ಮಗಳು ಅಷ್ಟರ ಮಟ್ಟಿಗೆ ಮನುಷ್ಯನಿಗೆ ಹಾನಿ ಮಾಡ್ಲಿಕ್ಕೆ ಆಗೋದಿಲ್ಲ. ಅಷ್ಟು ಜ್ಞಾನ ತಿಳುವಳಿಕೆ ಇರೋದಿಲ್ಲ. ಕುಟಿಲ ಬುದ್ಧಿಯನ್ನ ನಡೆಸಬೇಕು ಅಂದ್ರೂ ಕೂಡ ಜ್ಞಾನ ಬೇಕು. ಒಂದು ಮೋಸ ಮಾಡಬೇಕು, ಒಂದು ತೊಂದರೆ ಕೊಡಬೇಕು, ಒಬ್ಬರಿಗೆ ಯಾವುದೇ ರೀತಿಯಲ್ಲಿ ಹಾನಿ ಮಾಡಬೇಕು, ಅದರಲ್ಲಿ ತನ್ನನ್ನು ತಾನು ಸೇಫ್ ಮಾಡ್ಕೋಬೇಕು, ತನಗೆ ಹಾನಿ ಆಗಬಾರ್ದು. ಇದಕ್ಕೂ ಕೂಡ ಕುಟಿಲ ಬುದ್ಧಿ ಬೇಕು ಅಂದ್ರೆ ಅದಕ್ಕೂ ಜ್ಞಾನ ಬೇಕು. ಜ್ಞಾನ ಬೇಕು ಅಂದ್ರೆ ಸಮಯ, ಅವಧಿ, ಅನುಭವ, ಜೀವನ ಎಂತಕ್ಕಂಥದ್ದು ನಡೆದಿರಬೇಕು. ಅದು ಸಕಾರಾತ್ಮಕವಾಗಿರ್ಬೋದು, ನಕಾರಾತ್ಮಕವಾಗಿರ್ಬೋದು, ಅನುಭವಕ್ಕೇನು ಕೊರತೆ ಇಲ್ಲ. ಆದರೆ ಆಯಸ್ಸು ಎಂಬತಕ್ಕಂಥದ್ದು ಇರಬೇಕು. ಆಯಸ್ಸು ಅದರ ಆಧಾರವಾಗಿ ವರ್ಷಗಳು, ಜನ್ಮ ಜನ್ಮಗಳು ಕಳೆದಿರಬೇಕು. ಆ ರೀತಿಯಾಗಿ ಯಾರು ಜನ್ಮಗಳನ್ನು ಕಳ್ಕೊಂಡಿರ್ತಾರೆ, ಯಾವ ರೀತಿಯಾಗಿ ಆ ಅನುಭವವನ್ನು ಪಡೆದಿರ್ತಾವ ಆತ್ಮಗಳು, ಅಂಥವಕ್ಕೆ ಮಾತ್ರ ಮನುಷ್ಯನನ್ನ ಹಾನಿಗೆ ಒಳಪಡಿಸಲು ಅಂತಹ ಒಂದು ತಾಂತ್ರಿಕ ಕುತಂತ್ರ ಬುದ್ಧಿ ಇರುತ್ತೆ. ಎಲ್ಲ ಆತ್ಮಗಳಿಗೂ ಏಕಸಮಾನವಾಗಿ ಇರಲಿಕ್ಕೆ ಸಾಧ್ಯನೇ ಇಲ್ಲ. ಈ ರೀತಿಯಾಗಿ ಅವು ದುಷ್ಟತೆಯಿಂದ ಇರೋ ಕಾರಣದಿಂದನೂ ಕೂಡ ಬೇರೆ ದಾರಿ ಸಿಗೋದೇ ಇಲ್ಲ. ಮೋಕ್ಷಕ್ಕೂ ದಾರಿ ಸಿಗೋದಿಲ್ಲ, ಮನುಷ್ಯನಾಗ್ಲಿಕ್ಕೂ ದಾರಿ ಸಿಗೋದಿಲ್ಲ, ಪ್ರಾಣಿಯಾಗುಟ್ಲಿಕ್ಕೂ ದಾರಿ ಸಿಗೋದಿಲ್ಲ, ಬೇರೆ ಹೀಗೆ ಸಾಯ್ತಾರೆ ಅಂತ ಭಗವಂತ ಬಿಟ್ಬಿಟ್ಟಿರ್ತಾನೆ. ನಿಮ್ಮ ಹಣೆ ಬರ, ಇಂಥ ತಪ್ಪು ಮಾಡಿದ್ರೆ ಹೀಗೆ ಇರಿ. ಬದಲಾಗುವವರೆಗೂ ತನ್ನನ್ನು ತಾನು ಸರಿಪಡಿಸಿಕೊಳ್ಳತಕ್ಕಂಥ ಏಕೈಕ ಮಾರ್ಗ ಅಂದ್ರೆ ಅದು ಭಗವಂತನಲ್ಲಿ ಶರಣಾದ್ರೆ ಮಾತ್ರ. ಅದು ಶರಣಾಗತಿಯನ್ನು ಭಗವಂತ ಸ್ವೀಕರಿಸ್ಬೇಕು, ಇಲ್ದಿದ್ರೆ ಇಲ್ಲ. ಭಗವಂತ ಆ ಶರಣಾಗತಿಯನ್ನು ಸ್ವೀಕರಿಸಿದ್ರೆ ಉದ್ಧಾರ, ಇಲ್ದಿದ್ರೆ ನಿರಂತರ 100 ವರ್ಷ, 200 ವರ್ಷ, 300 ವರ್ಷ, 400 ವರ್ಷ, 500 ವರ್ಷ, ಹೀಗೆ ನಿರಂತರವಾಗಿ 1000 ವರ್ಷದವರೆಗೂ ಬದುಕಿರ್ತಕ್ಕಂಥ ಆತ್ಮಗಳಿದ್ದ ತಿಳ್ಕೊಳ್ಳಿ. ಅವಕ್ಕೆ ಎಷ್ಟು ಬುದ್ಧಿ ತಿಳುವಳಿಕೆ ಇರ್ಬೋದು, ಎಷ್ಟು ದುಷ್ಟ ಅನುಭವಗಳಿರ್ಬೋದು, ಅವು ಎಷ್ಟೆಷ್ಟು ಸಮೂಹ ಎಲ್ಲವನ್ನು ಕೂಡ ಹಿಂಡಿ ಹೀರಿ ಹಿಪ್ಪೆ ಮಾಡ್ಬೋದು ಅಂತ ಮನುಷ್ಯ ವರ್ಗವನ್ನು. ಆತ್ಮಗಳಿಲ್ಲದೆ ಯಾವುದೇ ತಾಂತ್ರಿಕ ಕಾರ್ಯ ಜರುಗಲಿಕ್ಕೆ ಆಗೋದೇ ಇಲ್ಲ. ಆತ್ಮಗಳ ಹೊರತಾಗಿ ಯಾವುದೇ ತಾಂತ್ರಿಕ ಕಾರ್ಯ ನಡೆಯೋದೇ ಇಲ್ಲ. ಆತ್ಮಗಳು ಇರಲೇಬೇಕು. ಆತ್ಮಗಳ ಕಾರ್ಯದ ಆಧಾರದ ಮೇಲೆ ನಡ್ತಕ್ಕಂಥದ್ದು. ಇನ್ನೊಂದು, ಆ ತಂತ್ರದಲ್ಲಿ ಪ್ರಕೃತಿಯನ್ನು ಕೂಡ ಬಳಸ್ತಾರೆ. ಹೆಚ್ಚಾಗಿ ಮಳೆ ಬರ್ಸ್ತಕ್ಕಂಥದ್ದು, ಹೆಚ್ಚಾಗಿ ಬಿಸಿಲು ಬರ್ಸ್ತಕ್ಕಂಥದ್ದು, ಹೆಚ್ಚಾಗಿ ಗಾಳಿ ಬರ್ಸ್ತಕ್ಕಂಥದ್ದು, ಇದು ಕೂಡ ತಂತ್ರದಿಂದ ಸಾಧ್ಯ ಇರುತ್ತೆ. ಇಲ್ಲಿ ಆತ್ಮಗಳಿರೋದಿಲ್ಲ. ಆ ಪ್ರಕೃತಿಯ ಆ ಒಂದು ಪ್ರಕೃತಿ ಶಕ್ತಿಯನ್ನು ಬಳಸ್ಕೊಂಡು ಆ ರೀತಿಯಾಗಿ ಬದಲಿಸ್ತಕ್ಕಂಥದ್ದು ಇದು ರೇರ್, ಇಂಥವ್ರು ಸಿಗೋದು ತುಂಬ ಕಷ್ಟ. ಆದರೆ ಆತ್ಮಗಳ ಹಾವಳಿಯಿಂದಾನೇ ಮಾಡ್ತಕ್ಕಂಥವ್ರು ಜಾಸ್ತಿ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗಾರ ನಕಾರಾತ್ಮಕ ಸಮಸ್ಯೆ ಇದ್ದ ಪಕ್ಷದಲ್ಲಿ, ಮಾಟ ಮಂತ್ರ ತಂತ್ರ ಸಮಸ್ಯೆ ಇದ್ದ ಪಕ್ಷ ಧೂಪದ ಪೌಡ್ರಿಗೆ ಆರ್ಡರ್ ಮಾಡ್ಬೋದು. ಇದರಿಂದ ದೇಹ, ಮನೆ, ಜೀವನ, ವಾಹನವನ್ನು ನೀವು ರಕ್ಷಣೆ ಮಾಡ್ಕೊಳ್ಬೋದು. ಹಾಗೆಯೇ ಸ್ಮೆಲ್ ತಗೊಳ್ದು, ಮೈಕೈಗೆ ಇಟ್ಕೊಳ್ದು, ಮನೆಗೆಲ್ಲ ಹಾಡ್ತಕ್ಕಂಥ ಕಾರ್ಯವನ್ನು ಮಾಡೋದ್ರಿಂದ, ವೆಹಿಕಲ್ಗೆ ಹಾಕೋದ್ರಿಂದ ಆತ್ಮಗಳ ಸಮಸ್ಯೆಗಳಿಂದ ಮುಕ್ತರಾಗಿ ತಾಂತ್ರಿಕ ಮಾಂತ್ರಿಕ ಬಾಧೆಯಿಂದ ಮುಕ್ತರಾಗ್ಬೋದು. ಜೊತೆಗೆ ಜಾತಕ ಪರಿಶೀಲನೆ ಮಾಡಿಸಿ, ಅದು ಏನಾದರೂ ಸಮಸ್ಯೆಗಳಿದ್ರೆ, ಜಾತಕ ದೋಷಗಳಿದ್ರೆ, ನಿಮ್ಮ ಕರ್ಮದ ಲೆಕ್ಕಾಚಾರ ಇದ್ರೂ ಕೂಡ ಆ ಥರ ಆಗ್ತಾ ಇರುತ್ತೆ, ಅದನ್ನು ಕೂಡ ಪರಿಶೀಲನೆ ಮಾಡಿಸ್ಕೊಂಡು ಪರಿಹಾರ ಮಾಡ್ಕೋಬೇಕು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಇದು ನೀವು ಮನೆಯಲ್ಲಿ, ಅಂಗಡಿಗಳಲ್ಲಿ, ಮುಂಗಟ್ಟುಗಳಲ್ಲಿ, ಸ್ಥಳಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲ ಆಗ್ತಾ ಬರೋದು, ವರಗಳು ಕೈಗೂಡೋದು ಇತ್ಯಾದಿ ಅನುಕೂಲ ಕೂಡ ಲಭ್ಯ ಆಗುತ್ತೆ. ಹಾಗೆ ಆಯಿಲ್ ಕೂಡ ಲಭ್ಯ, ದೇಹಕ್ಕೆ ಪ್ರತ್ಯೇಕ, ತಲೆಗೆ ಪ್ರತ್ಯೇಕ ಪೌಡರ್ ಕೂಡ ಲಭ್ಯ, ದೇಹಕ್ಕೆ ಪ್ರತ್ಯೇಕ, ತಲೆಗೆ ಪ್ರತ್ಯೇಕ. ಆತ್ಮ ಸಮಸ್ಯೆ ನಿವಾರಣೆಗೆ ಇರ್ತಕ್ಕಂಥದ್ದು. ಫೋನ್ ನಂಬರ್ 6364205078, ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಹಸ್ತ ಸಾಮುದ್ರಿಕ, ಅಂಗಸಮ ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ, ಕುಂಡಲಿ ಶಕ್ತಿ ಜಾಗಕ್ಕೆ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ಕನ್ಸಲ್ಟೇಷನ್ ತಗೊಂಡು ಮಾತನಾಡ್ಬೋದು. ನೇರ ಭೇಟಿಗೆ ಅವಕಾಶ ಇರೋದಿಲ್ಲ, ಫೋನ್ ಕರೆ ಮೂಲಕ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡಲಿಕ್ಕೆ ಅವಕಾಶ ಇರುತ್ತೆ. ಲೀಗಲ್ ವಿಚಾರಗಳಿಗೆ ಬೇರೆ ಕನ್ಸಲ್ಟೇಷನ್ ಚಾರ್ಜಸ್, ಅನ್ಯ ವಿಚಾರಗಳಿಗೆ ಬೇರೆ ಕನ್ಸಲ್ಟೇಷನ್ ಚಾರ್ಜಸ್ ಇರುತ್ತೆ. ಈ ಅಂಶವನ್ನು ಗಮನಿಸಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. Thanks for watching.